ಎಲ್ಲ ರೈತರಿಗೂ ನಮಸ್ಕಾರಗಳು. ರೈತರೆ, ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತೀನಿ ಅಂದರೆ, ಕ್ಯಾಪ್ಸಿಕಮ್ ಬೆಳೆಯಲ್ಲಿ ವೈರಸ್ನ ಹತೋಟಿ ಮಾಡೋಕ್ಕೆ ಒಂದು ಮೆಥಡ್ ತಿಳಿಸ್ಕೊಡ್ತೀನಿ. ಅದೇನೆಂದರೆ, ನೀಮ್ ಆಯಿಲು ಮತ್ತು ಮೊಟ್ಟೆ ಎಗ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದ್ರೆ ನಿಮಗೆ ವೈರಸ್ನ ಮತ್ತು ತ್ರಿಪ್ಸು, ಮೈಟ್ಸು, ಈ ರಸ ಹೀರೋ ಕೀಟಗಳ ಪರ್ಸೆಂಟೇಜ್ ಎಲ್ಲ ಕಡಿಮೆ ಆಗುತ್ತೆ ರೈತರೆ. ಸೊ ಅದನ್ನು ಈಗ ನಮ್ಮ ರೈತರು ಪ್ರಾಕ್ಟಿಕಲ್ ಆಗಿ ಮಾಡ್ತಿದ್ದಾರೆ. ನೀವು ಗಮನಿಸ್ಬೋದು, ತುಂಬ ಚೆನ್ನಾಗಿದೆ ರಿಸಲ್ಟ್ ಎಲ್ಲ. ಸೊ ನಾವು ಪ್ರಾಕ್ಟಿಕಲ್ಲಾಗಿ ಕೊಟ್ಟು ಸ್ಪ್ರೇ ಮಾಡಿಸಿದ್ದೀವಿ, ತುಂಬ ಚೆನ್ನಾಗಿದೆ ರಿಸಲ್ಟ್ಸ್ ಎಲ್ಲ, ನೀಮ್ ಆಯಿಲು ಮತ್ತು ಎಗ್ಗು. ಸೊ ಬೇರೆ ರೈತರು ಇದನ್ನು ಬಳಸ್ಬೋದು, ಇಂಪ್ಲಿಮೆಂಟೇಷನ್ ಮಾಡ್ಬೋದು. ಸೊ ನೋಡ್ತಾ ಇದ್ರಲ್ಲ, ಸೊ ಇದು ಕ್ರಾಪು ಕ್ಯಾಪ್ಸಿಕಮ್ ವೆರೈಟಿ ಬಂದು ಮಜ್ಲಿ ಅಂತ ರಿಜ್ವಾನ್ ಕಂಪ್ನಿದು. ಸೊ ಮೇಜರಾಗಿ ಇದಕ್ಕೆ ತ್ರಿಪ್ಸು, ಮೈಟ್ಸು ಕಾಟ ಸ್ವಲ್ಪ ಜಾಸ್ತಿ ಇರುತ್ತೆ ರೈತರೆ. ನೆಟ್ ಹೌಸು, ಮೆಶ್ಶು ಏನೇ ಹಾಕಿದ್ರೂ ಪರ್ಸೆಂಟೇಜ್ ಆಫ್ ರಸ ಇರೋ ಕೀಟಗಳು ತುಂಬ ಜಾಸ್ತಿ ಇರುತ್ತೆ. ಸೊ ಇದನ್ನು ಹತೋಟಿ ಮಾಡಬೇಕಂದ್ರೆ ಬರೀ ಕೆಮಿಕಲ್ ಮೆಥಡಲ್ಲಿ ಹೋದರೆ ಆಗಲ್ಲ. ಸೊ ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಮೆಥಡಲ್ಲಿ ಹೋದರೆ so little bit percentage of the sucking ಪೆಸ್ಟ್ನ ಹತೋಟಿ ಮಾಡ್ಬೋದು. ಆ ಇಂಟಿಗ್ರೇಟೆಡ್ ಸಮಗ್ರ ಕೀಟ ನಿರ್ವಹಣಾ ಪದ್ಧತಿಯಲ್ಲಿ ನಾವು ಹೋದರೆ ಸ್ಟಿಕ್ಕಿ ಟ್ರಾಪ್ಸ್ ನೋಡ್ಬೋದು, ಮತ್ತು ಕೆಮಿಕಲ್ ಇರುತ್ತೆ, ಮತ್ತು ಬಯೋಲಾಜಿಕಲ್ ಇರುತ್ತೆ, ಮತ್ತು ಈ ಥರ ನೀಮ್ ಆಯಿಲು ಮತ್ತು ಎಗ್ಗು ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋ ಒಂದು ವಿಧಾನ ಆಗಿರುತ್ತೆ. ಇದು ರೆಕಮೆಂಡೇಷನ್ ಬಂದು ನಿಮಗೆ ನೀಮ್ ಆಯಿಲು ನಿಮಗೆ 2 ml ಆಗಿರುತ್ತೆ. 2 ml per litre plus egg ಬಂದು ನಿಮಗೆ ಒಂದು 200 ಲೀಟ್ರ್ ಡ್ರಮ್ಗೆ 12 ಎಗ್ಗು ಹಾಕ್ಕೋಬೋದು ಅವ್ರ ಹತ್ರ. ಮಿಕ್ಸ್ ಆಗುತ್ತೆ. ಕೆಲವು ರೈತರು ನಮಗೆ ಆಲ್ರೆಡಿ ಇದು ಮಿಕ್ಸ್ ಆಗುತ್ತಾ ಅಂತ ಕನ್ಫ್ಯೂಷನ್ ಕೇಳ್ತಿದ್ರು ಫೀಲ್ಡಲ್ಲಿ, ಬಟ್ ಮಿಕ್ಸ್ ಆಗುತ್ತೆ, ಮಿಕ್ಸ್ ಆಗುತ್ತೆ. ಸೊ ಧೈರ್ಯವಾಗಿ ನೀವು ಎಗ್ಗು ಮತ್ತು ನೀಮ್ ಆಯಿಲ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೋದು. ಸೊ ನಿಮಗೆ ಇದು ಯಾರು ಹೇಳಿದ್ರು ಸರ್ ಮೆಥಡು?
ನಾವು ಮಾಡಿದ್ದೀರಿ ಫಸ್ಟ್ ಒಂದು, ನಾವು ಫಸ್ಟ್ ಒಂದು ಟೈಮ್ ಮಾಡಿದ್ರೆ.
ಅಲ್ಲ, ನಿಮಗೆ ಯಾವ ಥರ ಅನಿಸ್ತದೆ?
ಈ ತೋಟದಲ್ಲಿ ನಾವು ಮಾಡಿಲ್ಲ.
ಅಲ್ಲ, ಮುಂಚೆ ಅದು ರಿಸಲ್ಟ್ ಯಾವ ಥರ ಇದೆ?
ರಿಸಲ್ಟ್ ಪರವಾಗಿಲ್ಲ,
ಪರವಾಗಿಲ್ಲ.
ಬೇವಿನ ಹಿಂಡಿ ಇದು ನೀಮ್ ಆಯಿಲಲ್ಲಿ ಅದನ್ನು ಸುಮಾರು ಕಿತ್ತ ಬಳಸಿದ್ದೀರಿ, ಪರವಾಗಿಲ್ಲ.
ಹಾಂ ಹಾಂ.
ಮೊಟ್ಟೆ ಹಾಕಿರೋದು ಇದೇ ಫಸ್ಟ್ ಟೈಮು.
ಸೊ ನೀಮ್ ಆಯಿಲು ಪ್ಲಸ್ ಮೊಟ್ಟೆ ಹಾಕಿರೋದು ಇದು ಫಸ್ಟ್ ಟೈಮು ನೀವು?
ನೀಮ್ ಆಯಿಲ್ ಬರೀ ನೀಮ್ ಆಯಿಲ್ ಹೊಡೆದಿದ್ದೀರಿ. ಇರೋದಷ್ಟು ಮನೇಲಿ ಮಚ್ಚ.
ಸೊ
ಈ 2 ಲೈನ್ಸ್ ಇದೆ, ఇంకా 3 ಲೈನ್ಸು.
ಹಾಂ ಹಾಂ ಹಾಂ. ನೀಮ್ ಆಯಿಲು ಮತ್ತು ಮೊಟ್ಟೆ.
ಹಾಂ, ನಿಮ್ಮ ಮೇಲೆ ಮುಟ್ಟು ಮೊಟ್ಟೆ 12 ಮೊಟ್ಟೆ ಹಾಕಿದ್ದೀವಿ ಅಷ್ಟೇ.
ನೀಮ್ ಆಯಿಲ್ ಬಂದು ಹಾಫ್ ಲೀಟ್ರು ಪ್ಲಸ್
ಹಾಂ, ಮೊಟ್ಟೆ 12 ಮೊಟ್ಟೆ ಹಾಕಿದ್ದೀವಿ.
ಮೊಟ್ಟೆ 12, 200 ಲೀಟ್ರ್ ಡ್ರಮ್ಗೆ.
ಹಾಂ ಹಾಂ, 200 ಲೀಟ್ರ್ ಅಷ್ಟೇ.
ಓಕೆ, ಎಲ್ಲ ಮಿಕ್ಸ್ ಆಗಿದೆಯಲ್ಲ ಸರ್?
ಹಾಂ, ಎಲ್ಲ ಮಿಕ್ಸ್ ಆಗಿದೆ.
ಸೊ ಮೇಯ್ನ್ ಇದನ್ನು ಪರ್ಪಸ್ ಸ್ಪ್ರೇ ಮಾಡ್ತಿರೋದು ಬಂದು ವೈರಸ್ಗೆ.
ಹಾಂ, ವೈರಸ್ಗೆ.
ಓಕೆ.
ಸೊ ಮೈಟ್ಸ್ಗೆ ವೈರಸ್ ಇದೆ ಅಷ್ಟು.
ಹಾಂ ಹಾಂ. ಏನು ಪೆಟ್ರೋಲ್ ಪಂಪ್ಗಳ ಏನು ಸರ್?
ಹಾಂ,
ಪೆಟ್ರೋಲ್ ಪಂಪ್ಗಳೆಲ್ಲ?
ಏನ ಬಂದಿದೆ ಹತ್ರ? ಆಟ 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 ನಾನು ಮ್ಯಾಚ್ ಮ್ಯಾಗ ಹೊಡೆದು ಬಿಡ್ತೀನಿ. ನಾಟ್ರಲ್ಲಾಗಿದೆ ಅವರು.